ಬಾಲ್ಯ ವಿವಾಹ ತಡೆಗೆ ರಾಜ್ಯ ಸರ್ಕಾರದಿಂದ ಕಠಿಣ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಅಪ್ರಾಪ್ತರ ವಿವಾಹ ನಿಶ್ಚಿತಾರ್ಥ ಮಾಡಿದ್ರೂ ಕೂಡ ಇನ್ನು ಮುಂದೆ ಜೈಲು ಗ್ಯಾರಂಟಿ. ನಿಶ್ಚಿತಾರ್ಥ ಮಾಡುವವರು ಪಾಲ್ಗೊಳ್ಳುವ ಅತಿಥಿಗಳ ವಿರುದ್ಧವೂ ಕೂಡ ಕೇಸ್ ಬೀಳತ್ತೆ. ಮುಂದಿನ ಅಧಿವೇಶನದಲ್ಲಿ ಮಸೂದೆಯನ್ನು ಮಂಡಿಸೋದಕ್ಕೆ ಸಂಪುಟ ಅನುಮತಿಯನ್ನು ಕೂಡ ನೀಡಿದೆ. ನೋಡಿ, ಬಾಲ್ಯ ವಿವಾಹ ಅನ್ನೋದು ಬಹಳ ವರ್ಷಗಳ ಹಿಂದೆ ಇತ್ತು, ಈಗೆಲ್ಲಿದೆ ಅನ್ನೋದು ಸಾಮಾನ್ಯವಾಗಿ ನಮ್ಮೆಲ್ಲರೂ ಪ್ರಶ್ನೆ. ನಾವು ಅದನ್ನೆಲ್ಲ ಮೀರ್ಕೊಂಡು ಬಂದ್ಬಿಟ್ಟಿದ್ದೀವಿ, ಹಿಂದೆ ಇದ್ದಿದ್ದಂಥಕ್ಕೂ ಈಗಿರೋದಕ್ಕೂ ವ್ಯತ್ಯಾಸ ಇದೆ ಅಂತ ಇಲ್ಲ. ಕೆಲವು ಪ್ರದೇಶಗಳಲ್ಲಿ, ಕೆಲವು ಗ್ರಾಮಗಳಲ್ಲಿ, ಕೆಲವು ಊರುಗಳಲ್ಲಿ ಇವತ್ತಿಗೂ ಇದು ಜೀವಂತವಾಗಿದೆ ಅನ್ನೋದು ದುರಂತದ ಜೊತೆಗೆ ಆಶ್ಚರ್ಯವೂ ಕೂಡ ಹೌದು. ಇವತ್ತಿಗೂ ತೊಟ್ಟಲಲ್ಲೇ ಮದುವೆ ನಿಶ್ಚಯ ಮಾಡುವಂಥ ಘಟನೆಗಳು ನಡೀತಾ ಇದೆ, ನಿಶ್ಚಿತಾರ್ಥ ಮಾಡ್ಕೊಳ್ಳುವಂಥ ಘಟನೆಗಳು ನಡೀತಾ ಇದೆ. ನಾವೆಷ್ಟೇ ಅಭಿವೃದ್ಧಿ ಹೊಂದಿದಂಥ ದೇಶ, ನಾವು ಬಹಳ ಅಭಿವೃದ್ಧಿ ಆಗಿದ್ದೀವಿ ಅಂತ ಬಾಯಿ ಮಾತಿಗೆ ಹೇಳ್ತಾ ಇದ್ರೂ ಕೂಡ ಕೆಲವು ಗ್ರಾಮಗಳನ್ನು, ಕೆಲವು ಊರುಗಳನ್ನು, ಕೆಲವು ಮನಸ್ಥಿತಿಗಳನ್ನು ನಾವು ಇದರಿಂದ ಹೊರಗೆ ತರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇತ್ತೀಚೆಗೆ ಬಹಳಷ್ಟು ಪ್ರಕರಣಗಳು ಬೆಳಕಿಗೆ ಬಂದಿದ್ದು, ಆ ಹಿನ್ನೆಲೆಯಲ್ಲಿ ಸರ್ಕಾರ ಇದೀಗ ಸ್ಟ್ರಿಕ್ಟ್ ಆಗಿ ಆಕ್ಷನ್ಸ್ ಅನ್ನು ತೆಗೆದುಕೊಳ್ಳೋದು. ಮೊದಲೆಲ್ಲ ಈ ಥರ ನಿಶ್ಚಿತಾರ್ಥ ಮಾಡೋರಿಗೆ, ಬಾಲ್ಯ ವಿವಾಹ ಮಾಡೋರ ವಿರುದ್ಧ ಆಕ್ಷನ್ ತೆಗೆದುಕೊಳ್ತಿದ್ರು. ಇನ್ನು ಮೇಲೆ ಇದರಲ್ಲಿ ಪಾಲ್ಗೊಳ್ತಾರಲ್ಲ ಅತಿಥಿಗಳು, ಕರೆದಿದ್ದಾರೆ ಅಂತ ಹೋಗ್ತಾರಲ್ಲ, ಬುದ್ಧಿ ಮಾತು ಹೇಳೋದು ಬಿಟ್ಟು ಇಲ್ಲ ನಾವು ಬರಲ್ಲ, ಹಿಂಗೆಲ್ಲ ಮಾಡಬಾರ್ದು ಅಂತ ಹೇಳ್ದೇನೆ ಹೋಗುವಂಥ ಅತಿಥಿಗಳನ್ನು ಕೂಡ ಜೈಲಿಗೆ ಹಾಕ್ತಾರೆ. ಆ ಥರದೊಂದು ಕಠಿಣವಾದಂಥ ಶಿಕ್ಷೆಯನ್ನು ಜಾರಿಗೆ ತರೋದಕ್ಕೆ ಅಂತ ನಿರ್ಧರಿಸಲಾಗಿದೆ. ಬಾಲ್ಯ ವಿವಾಹ ಮಾತ್ರ ಅಲ್ಲ, ಬಾಲ್ಯ ನಿಶ್ಚಿತಾರ್ಥ ಮಾಡುವವರನ್ನ ಶಿಕ್ಷೆಗೆ ಒಳಪಡಿಸುವ ತಿದ್ದುಪಡಿ ವಿಧೇಯಕ, ರಾಜ್ಯದಾದ್ಯಂತ ಹೊಸ ಬಹುಮಹಡಿ ಕಟ್ಟಡಗಳಿಗೆ 1% ಅಗ್ನಿ ಸುರಕ್ಷತಾ ಕರ ವಿಧಿಸುವ ತಿದ್ದುಪಡಿ ವಿಧೇಯಕ ಸೇರಿ ಒಟ್ಟು 11 ತಿದ್ದುಪಡಿ ಮಸೂದೆಗಳಿಗೆ ಗುರುವಾರ ನಡೆದಂತ ಸಚಿವ ಸಂಪುಟ ಸಭೆ ಒಪ್ಪಿಗೆಯನ್ನು ನೀಡಿದ್ದು, ಅದನ್ನು ಮುಂಬರುವ ವಿಧಾನಮಂಡಲ ಅಧಿವೇಶನದಲ್ಲಿ ಮಂಡಿಸೋಕೆ ನಿರ್ಧರಿಸಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ವಿಧಾನಸೌಧದಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ಇದೆಲ್ಲವನ್ನ ನಿರ್ಧರಿಸಲಾಗಿದೆ.